ದೇಶಾದ್ಯಂತ ಶ್ರೀರಾಮನ ಜಪ ಜೋರಾಗ್ತಾ ಇದೆ. ಇದೇ 22ರಂದು ಅಯೋಧ್ಯೆಯಲ್ಲಿ ಮರ್ಯಾದ ಪುರುಷೋತ್ತಮ ಶ್ರೀರಾಮಚಂದ್ರನ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯ ನಡೆಯುತ್ತಿದ್ದು, ಇಡೀ ದೇಶವೇ ಸಂಭ್ರಮದಿಂದ ಎದುರು ನೋಡುತ್ತಿದೆ. ಇಂತಹ ಸುಸಂದರ್ಭದಲ್ಲಿ ದೇಶದ ಎಲ್ಲ ಜನರು ಅಯೋಧ್ಯೆಗೆ ಹೋಗಿ ರಾಮನ ದರ್ಶನ ಪಡೆಯಲು ಕಷ್ಟ ಸಾಧ್ಯ. ಹೀಗಾಗಿ ರಾಮ ಭಕ್ತರಿಗೆ ದರ್ಶನ ಕಲ್ಪಿಸುವ ನಿಟ್ಟಿನಲ್ಲಿ ಮುಂದಾಗಿದೆ ಈ ಗ್ರಾಮ. ಯಾವುದು ಅಂತೀರಾ? ಇಲ್ಲಿದೆ ನೋಡಿ. ಕರ್ನಾಟಕದ ಕೊಪ್ಪಳ ಜಿಲ್ಲೆಯ ಓಜನಹಳ್ಳಿ ಎಂಬ ಗ್ರಾಮದಲ್ಲಿ ನಿರ್ಮಾಣವಾಗಿರೋ ಅಯೋಧ್ಯೆ ಮಾದರಿಯ ರಾಮ ಮಂದಿರ ನಿರ್ಮಾಣ ಎಲ್ಲರ ಕಣ್ಮನ ಸೆಳೆಯುತ್ತಿದೆ. ಈ ಗ್ರಾಮದಲ್ಲಿ 12 ಜನರ ತಂಡ ಸೇರಿ ಸುಮಾರು ಒಂದು ವಾರಗಳಿಂದ 5,000 ಮೆಕ್ಕೆಜೋಳದ ತೆನೆಗಳನ್ನು ಬಳಸಿ ಶ್ರೀರಾಮ ಮಂದಿರ ನಿರ್ಮಿಸಿದ್ದಾರೆ. ಈ ಮಂದಿರ ನಿರ್ಮಾಣ ಮಾಡಲು ಖಾಸಗಿ ಸೀಡ್ಸ್ ಕಂಪನಿ ರೈತರಿಗೆ ಸಹಕಾರ ನೀಡಿದ್ದು ರಾಮ ಮಂದಿರ ಸಿದ್ಧವಾಗಿದೆ. ಇನ್ನು ಈ ರಾಮ ಮಂದಿರದ ಮಾದರಿಯನ್ನ ಜನವರಿ 22ರವರೆಗೂ ಸಾರ್ವಜನಿಕರ ದರ್ಶನಕ್ಕೆ ಇಡಲಾಗುವುದು. ಇಲ್ಲಿಂದಲೇ ಅಯೋಧ್ಯೆಯ ರಾಮ ಮಂದಿರ ದರ್ಶನವನ್ನ ಹಳ್ಳಿಯ ರೈತರು, ಸಾರ್ವಜನಿಕರು ಕಣ್ತುಂಬಿಕೊಳ್ಳಲು ಅವಕಾಶವನ್ನ ಮಾಡಿಕೊಡಲಾಗಿದೆ. ಸದ್ಯ ಈಗಾಗಲೇ ಈ ಮಂದಿರ ದರ್ಶನ ಪಡೆಯಲು ಸುತ್ತಮುತ್ತಲಿನ ಗ್ರಾಮಸ್ಥರು, ನೆರೆಹೊರೆ ಜಿಲ್ಲೆಯ ಜನರು, ರೈತರು ಮುಗಿಬಿದ್ದು ದರ್ಶನ ಪಡೆಯಲು ಮುಂದಾಗಿದ್ದಾರೆ. ಎಲ್ಲರೂ ಅಯೋಧ್ಯೆಗೆ ಹೋಗಿ ದರ್ಶನ ಪಡೆಯುವುದು ಕಷ್ಟ ಸಾಧ್ಯವೆಂದನ್ನು ಅರಿತ 12 ಜನರ ರೈತರ ತಂಡ ಈ ಒಂದು ಸಾಧನೆಯನ್ನ ಮಾಡಿದೆ. ಇವರ ಈ ಸಾಧನೆಗೆ ಇಡೀ ಗ್ರಾಮ, ಜಿಲ್ಲೆ ಎಲ್ಲ ಕಡೆಯಿಂದ ಶ್ಲಾಘನೀಯ ವ್ಯಕ್ತವಾಗುತ್ತಿದೆ. ಎಲ್ಲರೂ ಕೂಡ ಮತ್ತೊಂದು ಸಾರಿ ಕೊಪ್ಪಳ ಜಿಲ್ಲೆಯ ಓಜನಹಳ್ಳಿ ಗ್ರಾಮಕ್ಕೆ ಭೇಟಿ ನೀಡಿ 22ರಂದು ಶ್ರೀರಾಮನ ಪ್ರತಿರೂಪ ಹೋಲುವ ಶ್ರೀರಾಮನ ಏನು ಮಂದಿರ ನಿರ್ಮಾಣ ಮಾಡಿದ್ದಾರೋ, ಮುಸುಕಿನ ಜೋಳ ಅಂತ ಹೇಳ್ತಾರೆ, 5,000 ಮುಸುಕಿನ ಜೋಳಗಳ ತೆನೆಗಳನ್ನು ಬಳಸಿ ಈ ರಾಮ ಮಂದಿರವನ್ನು ನಿರ್ಮಾಣ ಮಾಡಿದ್ದಾರೆ. ಎಲ್ಲರೂ ಕೂಡ ಹೋಗಿ ದರ್ಶನವನ್ನು ಪಡೆಯಬೇಕೆಂದು MCN ಮೀಡಿಯಾದ ಆಶಯವಾಗಿದೆ.
ಎಲ್ಲರಿಗೂ ಜೈ ಶ್ರೀರಾಮ್. ಇವತ್ತಿನ ಒಂದು ಈ ಕಾರ್ಯಕ್ರಮದ ಉದ್ದೇಶ ಏನಿಲ್ಲ, ಈಗ ನಮ್ಮ 500 ವರ್ಷಗಳ ಹೋರಾಟದ ಒಂದು ಪ್ರತಿಫಲದಿಂದ ಇವತ್ತು ಜನವರಿ 22ನೇ ತಾರೀಕು ಅಯೋಧ್ಯೆಯಲ್ಲಿ ರಾಮ ಮಂದಿರ ಪ್ರತಿಷ್ಠಾಪನೆ ಆಗ್ತಾ ಇರೋದ್ರಿಂದ ಎಲ್ಲರೂ ಅಯೋಧ್ಯೆಗೆ ಹೋಗಿ ರಾಮ ಮಂದಿರ ದರ್ಶನ ಮಾಡೋಕ್ಕಾಗಲ್ಲ ಅಂತ ತಿಳ್ಕೊಂಡು ಆ ಒಂದು ದರ್ಶನದ ಭಾಗ್ಯವನ್ನು ನಮ್ಮ ಈ ಒಂದು ಮೆಕ್ಕೆಜೋಳ ಕ್ಷೇತ್ರೋತ್ಸವದ ಮುಖಾಂತರ ಎಲ್ಲ ರೈತ ಬಾಂಧವರಿಗೆ ಅಥವಾ ಎಲ್ಲ ಸುತ್ತಮುತ್ತಲ ಗ್ರಾಮದ ಜನರಿಗೆ ಒಂದು ರಾಮ ಮಂದಿರದ ದರ್ಶನ ಆಗಲಿ ಅಂತ ತಿಳ್ಕೊಂಡು ಇವತ್ತು ಮೆಕ್ಕೆಜೋಳದಲ್ಲಿ ನಾವು ಸತತವಾಗಿ ಒಂದು ವಾರದಿಂದ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ದೀವಿ. ನಿನ್ನೆನೂ ಕೂಡ ಇದೇ ರೀತಿಯಾದ ಒಂದು ದೊಡ್ಡ ಕಾರ್ಯಕ್ರಮ ಹಗರಿಬೊಮ್ಮನಹಳ್ಳಿಯಲ್ಲಿ ಮಾಡಿದ್ವಿ. ಇವತ್ತು ಈ ಕೊಪ್ಪಳ ಜಿಲ್ಲೆ ಓಜನಹಳ್ಳಿ ಗ್ರಾಮದಲ್ಲಿ ಮಾಡ್ತಾಯಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಸುಮಾರು ಒಂದು ವಾರದಿಂದ ನಮ್ಮ 12 ಸಿಬ್ಬಂದಿಗಳು, 4 ಜನ ಮ್ಯಾನೇಜರ್ ಕೂಡಿ ಕೆಲಸ ಮಾಡ್ತಾಯಿದ್ದೀವಿ. ಈ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ ಸುಮಾರು ಈಗ ಏನಿಲ್ಲ ಅಂದ್ರೆ ಒಂದು 2000ರಿಂದ 3000 ತೆನೆಗಳನ್ನು ತೊಗೊಂಬಂದು ನಾವು ಈ ಒಂದು ಕಾರ್ಯಕ್ರಮವನ್ನು ಮಾಡಿದ್ವಿ.
ಹೇಳ್ರಿ, ಏನು ಮಾಡಿರಿ ನಿಮ್ಮ ಹೊಲ್ದಾಗ? ಯಾಕೆ ಇದನ್ನ ಮಾಡಿರಿ ನಾವು ರಾಮ ಮಂದಿರ?
ಸರ್, ರಾಮ ಮಂದಿರ ನಾವು ಮೆಕ್ಕೆಜೋಳ ಬೆಳೆದು, ಗೋವಿನ ಜೋಳ ಬೆಳೆದ್ವಿ ಸರ. ಈಗ ರಾಮ ಮಂದಿರ ಅಲ್ಲಿ ಉದ್ಘಾಟನೆ 22ನೇ ತಾರೀಕು ಆಗತ್ತೆ.
ಅಲ್ಲಿ ಹೋಗಕ್ಕೆ ಎಲ್ಲ ಹಳ್ಳಿ ಜನಕ್ಕೆ ಆಗಲ್ಲ. ಈಗ ನಮ್ಮ ಗೋವಿನ ಜೋಳದಿಂದ ಕಂಪ್ನಿಯವ್ರು ಬಂದು ನಮ್ಗೆ ಇದು ಮಾಡಿ ಒಂದು 5,000 ತೆನೆ ತೊಗೊಂಡು ರಾಮ ಮಂದಿರನ ಕಟ್ಯಾರ. ಈಗ ಸುತ್ತಲೂ ಹಳ್ಳಿಯವ್ರು ಬಂದು ನಮಗೆಲ್ಲ ರಾಮ ಮಂದಿರನ ಇಲ್ಲೇ ಇದು ಮಾಡ್ತೀವಿ ಅಂತಂದು ನಾವು ಇದು ಮಾಡೀವಿ ಸರ್.
ಹಾಂ ಹಾಂ
ಈಗ ಅಲ್ಲಿ ಹೋಗಿ ನಮಗೆ ಮಾಡೋದಾಗಲ್ಲ ರೀ, ಹಳ್ಳಿ ಜನರು ಹೋಗೋದಾಗಲ್ಲ ಅಷ್ಟು ದೂರ.
ಹಾಂ
ಈಗ ನಾವು ಇಲ್ಲೇ ನೋಡಿ ಅಂತಂದು ರಾಮ ಮಂದಿರದ ಒಂದು ಇದನ್ನು ಖಾಸಗಿ ಕಂಪ್ನಿಯವ್ರು ಬಂದು ನಮ್ಗೆ ಅಗದಿ ಸವಲತ್ತು ಕೊಟ್ರು ಅವರು.
ಹಾಂ
ಅವರಿಂದ ನಾವು ಎಲ್ಲ ಇದನ್ನು ರೆಡಿ ಮಾಡಿ ರಾಮ ಮಂದಿರನ ನಿರ್ಮಾಣ ಮಾಡೀವಿ ಸರ್.
ಮಾಡಿರಿ.
ಇದು ಒಂದು ವಾರ ಆತು ಸರ್. ಈಗ 8-10 ದಿನ ಆತು ಸರ್ ಮಾಡಕತ್ತಿ.
ಹ್ಞೂ
10 ದಿನ ಕಾಯಂ ಬಿಡೋದು.
ಎಷ್ಟು ಮೆಕ್ಕೆಜೋಳ ಹೋಗೈತಿ?
ನಾವು ಒಂದು 5,000 ತೆನೆ ಹೋಗೈತೆ ಸರ್.
ಹ್ಞೂ ಹಾಂ
5,000 ತೆನೆ ಹೋಗೈತೆ ಒಟ್ಟು. ಇಷ್ಟಂತೂ ಇಲ್ಲ ಮಾಡಿ ನೋಡಿ ಸರ್. ಈಗ ದಿನ ಒಂದು 10-15 ಮಂದಿ ದುಡ್ದಾರೆ ನಮಗೆ ಸದ್ಯ ಖುಷಿ ಐತ್ರಿ.
ಇದು ಖುಷಿ ಅದ ನಿಮ್ಗೆ ಈಗ?
ಇದೆಲ್ಲ ಮಾಡೋದಕ್ಕೆ ನಮಗೆ ಭಾಳ ಖುಷಿ ಐತ್ರಿ. ಈಗ ಸುತ್ತಮುತ್ತ ಎಲ್ಲರೂ ಬಂದು ನೋಡ್ತಾರೆ, ಸುತ್ತಲೂ 10 ಹಳ್ಳಿಯವ್ರು ಬಂದು ಎಲ್ಲ ನೋಡ್ತಾರೆ ಸರ್.
ಅಂದ್ರೆ ಸುತ್ತಮುತ್ತ ಹಳ್ಳಿಯವರೆಲ್ಲ ಬಂದು ನೋಡ್ತಾರಾ?